ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೂ ಅಂತ ಇದ್ದಾನೆ ರೀ. ಸಮೃದ್ಧಿನ ಎದ್ದಿಲ್ರಿ, ಆಕಿ ಮನ್ಕೊಂಡಾಳ. ನಾವು ಈಗಷ್ಟೇ ಇದ್ದೇವೆ ರೀ. ಯಾಕಂದ್ರೆ ಮಳೆ ತಣ್ಣಗದಲ್ರಿ ಭಾಳ, ಹಾಗಾಗಿ ಜಲ್ದಿ ಹೇಳೋಕ್ಕಾಗಲಿಲ್ಲ. ಈಗ ಅಷ್ಟೇ ಇದ್ದೀವಿ. ನಾ ಏನೂ ಕೆಲಸ ಮಾಡಿಲ್ಲ ರೀ. ನಾ ಭಾಂಡೆ ಕಸ ಎಲ್ಲ ಅಲ್ಲೇ ಅದ ರೀ. ಈಗ ಒಲೆ ಸಾರಿಸ್ತೀನಿ ರೀ. ಒಲೆ ಸಾರಿಸಿ ಒಲೆ ಪೂಜೆ ಮಾಡಿ ಮಲ್ ನೀರಿಗೆ ಹಚ್ಚಾದ್ಮೇಲೆ ಉಳ್ದಿ ಕೆಲಸ ಮಾಡ್ಕೊತೀನಿ ರೀ.
ಇದೇ ಹಚ್ತೀನಿ, ಅದು ಮುಳ್ಳು ತೆಗಿತಾನ, ಇದು ಉಣ್ಸತಾನ, ಅದು ಮುಳ್ಳು ತೆಗಿತೀನಿ.
ಈಗ ನೋಡ್ರಿ ಒಲೆ ಸಾರಿಸೋದಂತಾಯಿತು. ಈಗ ಪೂಜೆ ಮಾಡ್ತೀನಿ ರೀ. ಪೂಜೆ ಮಾಡಿಬಿಟ್ಟು ನೀರಿಗೆ ಹಚ್ಚಕ್ಕೆ ಬರ್ತೀನಿ ರೀ. ರಂಗೋಲಿ ಅಂತ ತರಕ ನೆನಪಾಗಲ್ರಿ ಯಜಮಾನ್ರಿಗೆ. ರಂಗೋಲಿ ಖಾಲಿ ಅದ. ನಾನು ಡಿಲೆವರಿ ಆದಾಗಿನ ಹಿಡ್ದ ರಂಗೋಲಿ ಅಂತೂ ಹಾಕಿ ಇಲ್ರಿ ನಾನು. ಅವಾಗ ಡೆಲಿವರಿ ಟೈಮ್ ಆಗಿತ್ತು ರೀ. ಆದ್ರೆ ಅದೆಲ್ಲ ಅವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ಇಟ್ಟರು ಒಟ್ಟ ಸಿಗಲ್ಲ ರಂಗೋಲಿ. ಕುಂಕುಮ ಹಚ್ತೇನೆ ರೀ.
ಇದು ಮುಳ್ಳವನ್ನು ನೋಡ್ತೀನಿ, ಕೈ ಇಟ್ಬಿಡುತ್ತೆ ಮುಳ್ಳು ಸ್ವಾಮಿ.
ಹಚ್ಬಿಡ್ತೀನಿ ರೀ. ಕಟ್ಗೆ ಒಂದು ಹಸಿ ಹಸಿನೇ ಅವ್ರಿಗೆ ಮಳೆ ಹೊಂಟಿಸಿದ್ರೆ ಕಟ್ಗೆ ಒಣಗಲಾಗ್ಯಾವ ಏನಿಲ್ಲ. ಹಾಗಾಗಿ ಕಟ್ಗೆ ಎಲ್ಲ ಹಸಿ ಕೂತ್ಬಿಡ್ತಾವ್ರಿ, ಜಲ್ದಿ ಉರಿನೇ ಹತ್ತಂಗಿಲ್ಲ.
ಕುಡಿಬೇಡ ಭಾಳ ನೀರು ಮಕ್ಕಳು ಮಕ್ಕಳು ನೀರು ಕುಡಿಬಾರ್ದು.
ನೀರು ಕುಡಿಬೇಡಪ್ಪ ಭಾಳ.
ಖಾರ ಪ್ರಶ್ನೆ ಹೋಗು ಪಲ್ಯ ಖಾರ ಖಾರ. ನಿನಗೆ ಇಲ್ಲಿ ಹಾಕ್ತೀನಿ ಬಾ ಬಾ ಕಳ್ಸಿ.
ಈಗ ನೀರಿಗೆ ಅಂತ ಉರಿ ಹತ್ತತ್ರಿ, ಕಸ ಹೊಡ್ಕೊಂಡ್ ಬರ್ತೀನಿ.
ಸುಮ್ಮನೆ ಇದ್ದಾರೆ ಅಂತ ನಾನು.
ಓಪ ಈ ಕಡೆ ಬಾ. ನಾ ಕಸ ಹೊಡ್ತೀನಿ. ಸರಿ ಸರಿ. ತಂಗಿ ಅದಾವ ನೋಡಪ್ಪ. ತಾತ ತೂಗ್ಲತ್ತಲ್ಲ ತಂಗಿ.
ಈಗ ಊರು ಊರು.
ತಮ್ಮ. ತಂಗಿ ಅದಾಳ, ತಾತ ತೂಗ್ಲತ್ತಲ್ಲ. ಇವಾಗ ಕಸ ಹುಡುಕತ್ತೀನಿ ರೀ ನಾನು. ನೀರಿಗೆ ಹಾಕ್ಬಿಟ್ಟು. ತಂಗಿ ಎದ್ದಿಲ್ಲ. ಹಾಯ್ ಮಾಡು. Hi hi.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀರಿ.
ಯಾವ?
ಈಗ ನೋಡ್ರಿ, ನಮ್ಮ ಸಮೂಗ ಬಸ್ ಹೊಂಟದ್ರಿ, ವ್ಯಾನ್ ಹೊಂಟದ. ಅದಕ್ಕೆ ಬಿಡ್ಲಿಕ್ಕೆ ಬಂದೀನಿ ನಾ ಇಲ್ಲೇ ರೋಡಿಗೆ. ನಮ್ಮ ಸಮೂಹ ಇವತ್ತ ಸಾಲಿ ಹೋಗ್ಲಕತ್ತಾನ್ರಿ. 2-3 ದಿವಸದಿಂದ ಮನೆಗೆ ಇದ್ದನ್ರಿ, ಇವತ್ತು ನಡ್ದನ್ರಿ. ಹಾಯ್ ಮಾಡಪ್ಪ ಎಲ್ಲರೂ. ಹಾಯ್ ಹಾಯ್. ಎಲ್ಲರೂ ಆರಾಮಿದ್ದೀರಿ? ನಾ ಸಾಲಿಗೆ ಇಷ್ಟು ದಿನ ಹೋಗಿಲ್ರಿ, ಇವತ್ತು ಹೋಗಿಲ್ರಿ. ಅವ್ರ ತಂಗಿಗೆ ಹುಷಾರಿರ್ಲಾರ್ದಾಗಿನ ಹಿಡ್ದ ಒಟ್ಟ ಸಾಲಿಗೆ ಹೋಗಿರ್ಲಿಲ್ಲ ರೀ ಅವ. 8 ದಿವಸ ಆಯ್ತು ರೀ ಸಾಲಿಗೆ ಹೋಲಾರ್ದ, 8-9 ದಿವಸ ಆಯ್ತು ರೀ. ನಿನ್ನೆ ಮನೆ ಸಾಲಿಗೆ ಹೋಗಿ ವಾಪಸ್ ಬಂದನ್ರಿ. ಯಾಕಂದ್ರೆ ಇದ್ದಿದ್ದಿಲ್ಲ ರೀ ನಿನ್ನ ಸಾಲಿ ಇದ್ದಿಲ್ಲ, ಮನೆ ಬಿ ಇದ್ದಿದ್ದಿಲ್ಲ, ಹೋಗ್ಬಿಟ್ಟ ವಾಪಸ್ ಬಂದನ್ರಿ. ಅದಕ್ಕೆ ಇವತ್ತು ನಡ್ದ ನೋಡ್ರಿ ನಮ್ಮ ಸಮೂಹ. ಇಲ್ಲಪ್ಪ. ಹಾಯ್, ಸಾಲಿಗೆ ಹೋಗಿ ಬರ್ತೀನಿ ರೀ. ಬಂದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ವ್ಯಾನ್ ಬರಕಿನ್ನ ಲೇಟ್ ಅದಂತ್ರಿ. ಸಮೂ ನಾನ ಮತ್ತೆ ಬಂದ ಇಲ್ಲೇ ನಿಂತಿದ್ದೇವ್ರಿ. ಸುಮ್ಮನೆ ರೋಡಿಗಲ್ಲಿ ಯಾಕೆ ಕುಂದ್ರಮ್ ಅಂತ ಹೇಳಿ ಇಲ್ಲೇ ಒಂದು ಸ್ವಲ್ಪ ಹೊಲ್ದ ಬಲ್ಯಾಗ ಬಂದು ನಿಂತಿದ್ದೇವ್ರಿ. ರೋಡ್ನ ಇಲ್ಲೇ ಅದ ರೀ ನೋಡ್ರಿ, ಇಲ್ಲೇ ರೋಡ್ ಅದ ರೀ, ಇಲ್ಲೇ ಬಂದು ನಿಂತು ಬಿಟ್ಟಿದ್ದೇವ್ರಿ. ಇನ್ನ ಒಂದು ಸ್ವಲ್ಪ ದೂರ ಅದತ್ರಿ ವ್ಯಾನ್, ಬೇರೆ ಊರಿಗೆ ಚುಕ್ಕೋಳಿ ತರಕ್ಕೆ ಹೋಗ್ಯದತ್ರಿ ಇನ್ನ. ಅದಕ್ಕೆ ಯಜಮಾನ್ರಿಗೆ ಫೋನ್ ಮಾಡ್ರೆ ಕೇಳ್ರಿ, ನಾನು ಬಂದು ಎಷ್ಟೊತ್ತಕೈತಿ ನಿಂತ, ಇನ್ನೂ ಬಂದಿಲ್ಲ ವ್ಯಾನ್ ಅಂತ ನಾನು ಮತ್ತೆ ಫೋನ್ ಮಾಡಿ ಕೇಳಾರಿ ಯಜಮಾನ್ರು, ಇನ್ನೂ ಲೇಟ್ ಆಗ್ತಂತ್ರಿ ಬರಕ್ಕೆ. ಅದಕ್ಕೆ ಬಂದ ಇಲ್ಲಿ ನಿಂತು ಬಿಟ್ಟು ನೋಡ್ರಿ ಸಮೂ. ನಾನು ಇಲ್ಲಿ ನಿಂತ ನೋಡ್ರಿ ನಮ್ಮ ಸಮೂ ಅಂತ್ರಿ. ಇಲ್ಲ ಸಮೂ, ಹಾಯ್. ಇನ್ನ ಬಸ್ ಬರ್ಲಕ್ಕೆ ಲೇಟ್ ಅದಂತಲ್ಲ ನಿಮ್ಮದು? ಅವ ಅವ. ಮುಂದೆ ಸಾಲಿ ವ್ಯಾನ ಬತ್ ನೋಡ್ರಿ. ಇವತ್ತ ಲೇಟ್ ಮಾಡಿ ಹೊಂಟದ್ರಿ ಒಂದು ಸ್ವಲ್ಪ ಭಾಳ. ಅಲ್ಲಿ ಹೊಂಟದ ನೋಡ್ರಿ ಇವಾಗ. ಈಗ ಸಮ್ಮಗ ಕಳಿಸ್ತೀನಿ ರೀ. ಇವತ್ತ ಸಣ್ಣದು ಹೊಂಟದ್ರಿ ವ್ಯಾನ್, ದೊಡ್ಡದು ಬಂದಿಲ್ಲ ರೀ. ಬಸ್ ಬರ್ತಿತ್ರಿ ದೊಡ್ಡದ. ಈಗ ಮನೆಗೆ ಹೊಂಟೀನಿ ರೀ. ಸಮ್ಮಗ ಕಳಿಸ್ಬಿಟ್ಟು ಈಗ ಚಪಾತಿ ಮಾಡ್ಬೇಕ್ರಿ. ನಾ ಹೋಗಿ ಅವ್ವ ಚಪಾತಿ ಹಿಟ್ಟು ನಾದಿರ್ತಾರೆ ರೀ, ನಾನು ಚಪಾತಿ ಮಾಡಬೇಕು. ಮತ್ತು ಒಂದು ಸ್ವಲ್ಪ ಹಾಗಲಕಾಯಿ ಪಲ್ಯ ಮಾಡ್ಲತ್ತಾಳ್ರಿ ಅವ್ವ ಅಂತ. ಈಗ ನಾ ಹೋಗಿ ಮೇಲೆ ಬಡ ಬಡ ಅಂತ ಚಪಾತಿ ಮಾಡ್ತೀನಿ ರೀ. ಸಮೃದ್ಧಿ ಎದ್ದೇಳು ಅಂತಂದ್ರೆ ಆಕಿ ಒಂದು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟ ಆಮ್ಯಾಗ ಚಪಾತಿ ಮಾಡ್ತೀನಿ ರೀ. ಎದ್ದಳ ಮುತ್ತೆ ಸಮೃದ್ಧಿ ಎದ್ದಳ. ಇವತ್ತು ಸಾಮಾನ್ ಬಸ್ ಲೇಟ್ ಮಾಡ್ಬೇಕು ಭಾಳ. ಇವತ್ತು ಯಾಕೋ ಲೇಟ್ ಆಗಿತ್ತು, ಅರ್ಸ್ಲಕ್ಕೆ ಹಿಡ್ತಕ ನಿಂತವಲ್ಲಿ. ನಡಿಯಾ ಮುತ್ತೆ ಸಾವ್ಕಾಸ. ಬಸ್ ಕೇಳ್ಕೆ ಟಿಕೆಟ್ ತೆಗಸು. ಬಸ್ಸಿಗೆ ಹೋಲಕ್ಕ ಟಿಕೆಟ ಮಾರ್ಕೆಟ್ ಹೋತಾವನ್ ಕೇಳ ತೆಗಸ್ ಅಂದೆ. ಹಾಂ, ಸಾವ್ಕಾಸ ನೋಡ, ಏರಾಗ ಮಾಡಾಗ ಮುತ್ಯ ಕಾಲ ಜಾರ್ತಾವ.
ಹಾಂ, ಸಾವ್ಕಾಸ ನೋಡಿ ಏನ. ಈಗ ನೋಡ್ರಿಪ್ಪ, ನಾ ಮುತ್ತೆ ಅಂತ ಊರಿಗೆ ಹೋದನ್ರಿ. ನಮ್ಗಂತೂ ಇವತ್ತ ಮನ್ಸ ಬರಲ್ಲಾಗ್ಯದ್ರಿ. ಯಾಕಂತಂದ್ರ ಮುತ್ತೆ ಬಂದ್ ಇವಾಗ ಇವತ್ತಿಗೆ 8 ದಿವಸ ಆಯ್ತ್ರಿ ಮುತ್ತೆ ಬಂದಾನ. ದವಾಖಾನಿಗೆ ಇರ್ಬೇಕಾದ್ರೇನ ಮತ್ತು ಅಮ್ಮನ ಬೆಲೆಕ್ ಇರ್ಲಾಕ್ ಬೇಕು ಒಬ್ರು ಅಂತ ಹೇಳಿ ಅನ್ಕೊಂಡ ಮುತ್ತೆಗೆ ಬಾ ಅಂದ ತಕ್ಷಣ ಸಮೃದ್ಧಿ ಹುಷಾರಿರ್ಲಿಲ್ಲಲ್ರಿ. ನಾವು ದವಾಖಾನೆ ಒಳಗಿದ್ದೆವು, ಅದ್ರ ಸಲಕ್ ಬಾ ಅಂದ್ರಪ್ಲೆ ಮತ್ತು ನಾ ಮುತ್ತೆ ಬಂದೀನಿ. ಮುತ್ತೆ ಇವತ್ತ ಊರಿಗೆ ಹೋದನ್ರಿ. ಇವತ್ತ ಆ ಊರಿಗೆ ಅಂತಂದ್ರೆ ಇನ್ನ ಅವ್ರ ಊರಿಗೆ ಹೋಗಿಲ್ರಿ, ಹೊನ್ಕಿರಣಿಗೆ ಹೋಗಿಲ್ರಿ. ಮುತ್ತೆ ಬರ್ಬೇಕಾದ್ರೆ ಕೊಬ್ಬರಿ ಕುಸ ತೊಗೊಂಬಂದನ್ರಿ ಹೆಣ್ಮಕ್ಳಿಗೆ. ಅಂದ್ರೆ ಅವ್ರ ಮಗಳಿಗೆ ಕೊಬ್ಬರಿ ಕುಸ ತೊಗೊಂಬಂದನ್ರಿ. ಅಂದ್ರೆ ನಮ್ಮ ಅವ್ವ ಕೊಬ್ಬರಿ ಕುಸ ತೊಗೊಂಬಂದನ್ರಿ. ಮತ್ತು ನಮ್ಮ ಸಮೃದ್ಧಿಗೆ ಭೀ ಅಂಗಿ ಕುಲಾಯಿ ಅದು ಎಲ್ಲ ತೊಗೊಂಬಂದನ್ರಿ. ಅಂದ್ರೆ ಅಂಗಿ ಕುಲಾಯಿ ಈಗ ಸಣ್ಣ ಮಕ್ಳು ಹುಟ್ಟಿದ್ರ ಮನ್ಯಾಗ ಅಂತಂದ್ರೆ ಅಂಗಿ ಕುಲಾಯಿ ಅದು ಕೊಡ್ತಿರ್ತಾರಲ್ರಿ. ಹಂಗಾಗಿ ಅಂಗಿ ಕುಲಾಯಿ ಮತ್ತು ಕೊಬ್ಬರಿ ಕುಬ್ಸ ಎಲ್ಲ ತೊಗೊಂಬಂದನ್ರಿ. ಅದಕ್ಕೆ ಇವತ್ತು ನಮ್ಮ ಮುತ್ತೆ ಅಂತಂದ್ರೆ ಊರಿಗೆ ಹೋಗ್ಯಾನ್ರಿ. ಇನ್ನು ಮತ್ತು ನಮ್ಮ ಸಣ್ಣವ ಕೊಡ್ಲಕ್ಕೆ ಹೋಗ್ಯಾನ್ರಿ. ಅಲ್ಲಿ ನಮ್ಮ ಸಣ್ಣ ಮಾರ ರೀ, ಹೊನ್ ಕಿರಣಿಗೆ ಒಳಗೆ ನಮ್ಮ ಸಣ್ಣ ಮಾರ ರೀ. ಅದಕ್ಕೆ ನಮ್ಮ ಸಣ್ಣಮ್ಮ ಕೊಡಕ್ಕೆ ಕೊಬ್ಬರಿ ಕುಬ್ಸ ಇನ್ನ ನಮ್ಮ ಸಣ್ಣಮ್ಮ ಕೊಬ್ಬರಿ ಕೊಡ್ಲಾಕ ಹೊನ್ ಕಿರಣಿಗೆ ಹೋಗ್ಯಾನ್ರಿ. ಮತ್ತು ಇನ್ನು ಮರ್ತರೊಳಗೆ ಒಬ್ರು ಚಿಕ್ಕ ನಮ್ಮ ಸಣ್ಣ ಮಾರ ರೀ, ಅವ್ರಿಗೆ ನಿನ್ನೆ ನಮ್ಮ ಮಾವ ಕೊಟ್ಟು ಬಂದಾರ್ರಿ. ಅಂದ್ರೆ ನಮ್ಮ ಸೋದರ ಮಾವ ಕೊಟ್ಟು ಬಂದಾನ್ರಿ. ಮತ್ತು ಮುತ್ತೆ ಬಂದಿನಲ್ರಿ, ಅದ್ರ ಸಲಕ ಮುತ್ತಿನ ಕೈಲಿಂತನ ಅವ್ವಾಗ ಮತ್ತು ಇನ್ನೊಬ್ಬ ಸಣ್ಣ ಮಗ ಕೊಟ್ಟು ಕಳ್ಸೇನ್ರಿ. ಆ ಕಡೆ ಅಂತಂದ್ರೆ ಮಾಮ ಹೋಗಿದ್ನಂತ್ರಿ. ಅದಕ್ಕೆ ಇವತ್ತ ಗಣೇಶ ಕುಂದ್ರ ದಿನ ಅಲ್ರಿ, ಇವತ್ತು ದಿನ ಚಲೋ ಇರ್ತಾವಂತ ಅನ್ಕೊಂಡ ಮುತ್ತೆ. ಮತ್ತು ಅಂದ್ರೆ ಇವಾಗ ಮತ್ತು ಇದು ಗಣೇಶ ಕುಂದ್ರದ 5 ದಿವಸ ಮುಗೀತಂತಂದ್ರೆ ಜೋಕುಮಾರ್ ಕುಂದಿರ್ತಾನ್ರಿ. ಅವಾಗ ದಿನ ಸರಿಯಂಗಿರಂಗಿಲ್ಲ ಅಂತಂತಾರೆ ನಮ್ಮ ಕಡೆಗೆ. ಅದ್ರ ಸಲಕ ಜೋಕುಮಾರ್ ಕೊಡೋ ಅಷ್ಟು ಹೊತ್ತಿಗೆನೆ ಕೊಬ್ಬರಿ ಕುಬ್ಸ ಕೊಡ್ಬೇಕಂತಂತಾರೆ. ಅದಕ್ಕೆ ಇವತ್ತು ಮುತ್ತೆ ಅಂತಂದ್ರೆ ಹೊನ್ ಕಿರಣಿಗೆ ಹೋಗ್ಯಾನ್ರಿ ಕೊಬ್ಬರಿ ಕುಬ್ಸ ಕೊಡಾಕ. ಮತ್ತು ಯಜಮಾನ್ರು ಭೀ ಹೋಗ್ಯಾರ ಇವತ್ತು ಕೊಬ್ಬರಿ ಕುಬ್ಸ ಕೊಡ್ಲಾಕ. ಯಜಮಾನ್ರು ಕೊಬ್ಬರಿ ಕುಬ್ಸ ಕೊಡಾಕ ಯಾವ್ರಿಗೆ ಹೋಗ್ಯಾರಪ್ಪ ಅಂದ್ರೆ ನಮ್ಮ ನಾದ್ನಿ ಬೆಲೆಕ್ ಹೋಗ್ಯಾರ್ರಿ. ನಮ್ಮ ನಾದ್ನಿ ಅಂದ್ರೆ ಇಲ್ಲಿ ಅಫ್ಜಲ್ಪುರ ತಾಲೂಕು ಚೌಡಾಪುರ ಬಲ್ಯಾಕ, ಅಫ್ಜಲ್ಪುರ ತಾಲೂಕ ಚೌಡಾಪುರ ಬಲ್ಲಿ ಬಂದ್ರಾಡ್ ಕೊಟ್ಟದ್ರಿ ನಮ್ಮ ನಾದ್ನಿಗೆ, ನಮ್ಮ ಸಣ್ಣ ನಾದ್ನಿಗೆ ರೀ. ಅದಕ್ಕೆ ಈಗ ಅಲ್ಲಿಗೆ ಕೊಬ್ಬರಿ ಕುಬ್ಸ ಕೊಡಕ್ಕೆ ಹೋಗ್ಯಾರ ಯಜಮಾನ್ರು. ಇನ್ನ ಕೊಟ್ಟಿಲ್ರಿ, ಇನ್ನ ಕೊಬ್ಬರಿ ಕುಬ್ಸ ಕೊಡೋ ಅದಾವ. ಇವತ್ತು ಒಂದು ಊರಿಗೆ ಹೋಗ್ಯಾರ್ರಿ, ಇನ್ನು ನಾಳೆಗೆ ಹೋಗ್ಬೇಕು ಅವ್ರು ಯಜಮಾನ್ರು. ಇಷ್ಟು ದಿನ ಕೊಡಕ್ಕೆ ಹೋಗ್ಬೇಕಂತಂದ್ರೆ ಆಗ್ಲಿಲ್ಲ ರೀ ಅವ್ರಿಗೆ. ಅದ್ರಾಗ ಮಳೆ ಬೇರೆ ಹತ್ಕೊಂಡ್ಬಿತ್ತು, ಮತ್ತು ಹೊಲಗಳೆಲ್ಲ ಹುಲ್ಲು ಬಿದ್ದಿವು, ಹೊಲಗಳಿಗೆ ಎಣ್ಣೆ ಹೊಡಿಯೋದು ಅದೇ ಆಯ್ತು ರೀ. ಅದ್ರೊಳಗೆ ಅದು ಆಗಷ್ಟು ಹೊತ್ತಿಗೆ ಹೋಗ್ಬೇಕಪ್ಪ ಅನ್ನೋಷ್ಟು ಹೊತ್ತಿಗೆ ನಮ್ಮ ಸಮೃದ್ಧಿ ಹುಷಾರು ತಪ್ತು. ಇದನ್ನೇ ಆಯ್ತಲ್ರಿ. ಅದ್ರ ಸಲಕ ಇನ್ನ ಕೊಬ್ಬರಿ ಕುಬ್ಸನೇ ಕೊಟ್ಟಿಲ್ರಿ ನಾವು. ಅದ್ರ ಸಲಕ ಇವತ್ತು ಹೋಗ್ಯಾರಿ ಯಜಮಾನ್ರು, ಬಂದ್ರಾಡ್ಕ ಹೋಗ್ಯಾರಿ ಕೊಬ್ಬರಿ ಕುಬ್ಸ ಕೊಟ್ಟು ಬರಾಕ. ಬಂದ್ರಾಡ್ಲಿಂದ ಬಂದ್ಬಿಟ್ಟ ನಾಳೆಗಿನ ಸಿಂದಗಿ ಹೋಗ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ರಿ ನಾ. ಅಲ್ಲಿ ನಮ್ಮ ನಾದ್ನಿ ಹೇಳಾರಿ ಒಬ್ಬಾಕಿ, ನಾ ಯಾವ ಊರಿಗೆ ಹೋಗ್ತಾರೇನೋ ರೀ. ನೀವು ಒಟ್ನಾಗ ನಾಳೆಗೆ ಆಗದ ಹೋಗೋದಾಯ್ತಂದ್ರೆ ಹೋಗ್ತಾರೆ, ಹೋಗೋದಾಲಿಕಪ್ಪ ಅಂದ್ರೆ ಇನ್ನು 5 ದಿವಸ ಟೈಮ್ ಅದಲ್ರಿ. 5 ದಿವಸ ಮುಗಿದ್ರೊಳಗೆ ಕೊಬ್ಬರಿ ಕುಬ್ಸ ಕೊಡೋದ ಮುಗಿಬೇಕ್ರಿ. ಅದಕ್ಕೆ ಇನ್ನೂ ಕೊಬ್ಬರಿ ಕುಬ್ಸ ಕೊಡೋ ಅದಾವ್ರಿ, ಹೋಗ್ತಾರೆ ಯಜಮಾನ್ರು. ಇವತ್ತು ಮುತ್ತೆನ ಊರಿಗೆ ಹೋದ್ ನೋಡ್ರಿ. ನಮ್ಗಂತೂ ಒಟ್ಟ ಮನಸ್ಸೇ ಬರ್ಲಾಗ್ಯದ್ರಿ. ಮುತ್ತೆ ಇದ್ರ ಆ ಕಡೆ ಈ ಕಡೆ ಮಾತು ಹೇಳ್ಕೋತಾ ತಿರ್ಗಾಡ್ಕೋತಿರ್ತೀನು, ಚಂತನ ಯಾಕಡೆ ಹೊತ್ತೋತಿದ್ದೋ ಗೊತ್ತೇ ಆಗ್ತಿರ್ಲಿಲ್ಲ ನಮ್ಮ ಸಮೃದ್ಧಿದು ಮುತ್ತೆ ಮಾತು ಹೇಳೋದ್ರೊಳಗೆ. ಇವತ್ತಂತೂ ಮನಸ್ಸೇ ಬರ್ಲಾಗ್ಯದ ನೋಡ್ರಿ ನಮಗೊಬ್ರಿಗೆ ಬಿರಿ. ಈಗ ನೋಡ್ರಿ ಫ್ರೆಂಡ್ಸ, ಮ್ಯಾಲ ಮಳೆ ಹೊಂಟದ್ರಿ, ಜಿಟಿ ಜಿಟಿ ಅಂತ ಹೇಳಿ ಮಳೆ ಅಂತೂ ಚಾಲೂನೇ ಅದ ರೀ. ನಮ್ಮ ಕಡೆಗಂತೂ ಒಂದು 10-15 ದಿವಸದಿಂದ ಒಟ್ಟ ಮಳಿನೇ ಕಟ್ಟಿಲ್ರಿ. ಹಾಗಾಗಿ ಮಳೆ ಅಂತೂ ಜೋರಾಗಿ ಹೊಂಟದ್ರಿ. ಅದ್ರೊಳಗೆ ನಮ್ಮ ಸಮ್ಮುಗ ನನ್ನ ಮಗನಿಗೆ ನಮ್ಮ ಸಮ್ಮುಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ಶೇಂಗಾ ಬೀಜ ಅಂತಂದ್ರೆ. ಈಗಾಗಲೇ ನಿಮ್ಗೆ ಟೈಟಲ್ ಮತ್ತು ನೋಡಿದ್ರನ ಗೊತ್ತಾಗಿರ್ತಾರೆ ನಾನು ಏನು ಮಾಡಕತ್ತೀನಿ ಇವತ್ತಿನ ರೆಸಿಪಿ ಅಂತ ಹೇಳಿ ಅದನ್ನೇ ರೀ. ಆದರೆ ನನ್ನ ಮಗನಿಗೆ ಭಾಳ ಅಂದ್ರೆ ಭಾಳ ಇಷ್ಟ, ನಮ್ಮ ಯಜಮಾನ್ರಿಗೂ ಭಾಳ ಇಷ್ಟ ರೀ. ಅವರಿಬ್ಬರ ಸಲುವಾಗಿ, ಯಜಮಾನ್ರ ಸಲುವಾಗಿ, ನನ್ನ ಮಗನ ಸಲುವಾಗಿ ಹೆಂಗಿದ್ರು ಮಳೆ ಹೊಂಟದ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿನೂ ಇರಲಿ, ಮತ್ತು ಆರೋಗ್ಯಕರವಾಗಿ ಫುಡ್ ಕಲರ್ ಅದು ಏನು ಯೂಸ್ ಮಾಡ್ಲಾರ್ದ ನನ್ನ ಮನೆ ಒಳಗೆ ಇರೋ ಅಂಥ ಸಾಮಗ್ರಿಗಳನ್ನು ಬಳಸ್ಬಿಟ್ಟ ಮಸ್ತ್ನಾಗಿ ಮಸಾಲ ಶೇಂಗಾ ಬೀಜನ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಯಾಕಂದ್ರೆ ಸುರಿತಿರೋ ಮಳೆ ಒಳಗೆ ಈ ರೀತಿ ಏನಾದರೂ ಒಂದು ಸ್ವಲ್ಪ ಅಂದ್ರೆ ಮನ್ಯಾಗ ಇರ್ತಾರಲ್ರಿ, ಮಳೆ ಹೊಂಟ ಸಮಯದೊಳಗೆ ಎಲ್ಲರೂ ಏನು ಕೆಲಸ ಇರಂಗಿಲ್ಲ, ಕೆಲ್ಸಕ್ಕೂ ಹೋಗಂಗಿಲ್ಲ. ಅಂಥ ಸಮಯದೊಳಗೆ ಒಂದು ಸ್ವಲ್ಪ ಈ ರೀತಿ ಮನ್ಯಾಗ ಏನಾದರೂ ಹುಡುಕ್ತಿರ್ತಾರೆ ತಿಲ್ಲಾಕ. ಹಾಗಾಗಿ ಯಜಮಾನ್ರಂತೂ ಶೇಂಗಾ ಬೀಜ ಭಾಳ ಇಷ್ಟ ರೀ. ಅವ್ರು ಊಟಕ್ಕೆ ಕೂತ್ರೆ ಶೇಂಗಾ ಬೀಜ ಬೇಕೇ ಬೇಕು ರೀ ಡೈಲಿ ಸಂಜೆ ಮುಂದೆ ಕಂಪಲ್ಸರಿಯಾಗಿ. ಅದ್ರ ಸಲುವಾಗಿ ಇದು ಮಸಾಲೆ ಶೇಂಗಾ ಬೀಜ ಮಾಡಿಟ್ನಂದ್ರೆ ಚಲೋ ಆಗ್ತದ ಅಂತ ಅನ್ಕೊಂಡು ನಾನು ಇವತ್ತು ಮಸಾಲ ಶೇಂಗಾ ಬೀಜನ ಮಾಡಕತ್ತೀನಿ ರೀ. ಅದು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ ರೀ. ನಾನು ಈಗಾಗಲೇ ಒಂದು ಸರ್ತಿ ಮಸಾಲೆ ಶೇಂಗಾ ಬೀಜ ರೆಸಿಪಿನೂ ಹಾಕಿದ್ದೀನಿ ರೀ. ಆದ್ರೆ ಅದಕ್ಕೆ ನಾನು ಜೋಳದ ಹಿಟ್ಟೇನೋ ಹಚ್ಚಿ ಮಾಡಿದ್ನೇನೋ ರೀ. ನಾನು ಈಗ ಅದನ್ನು ಮಾಡಿ 1.5 ವರ್ಷ ಆಯ್ತು ರೀ. ಅದಕ್ಕೆ ಇವತ್ತು ನಾನು ಮಸ್ತ್ನಾಗಿರುವಂಥ ಒಂದು ಮಸಾಲ ಶೇಂಗಾ ಬೀಜ ಮಾಡೋದು ಯಾವ ರೀತಿ, ಮತ್ತು ಈ ರೀತಿ ಮಳೆ ಹೊಂಟಾಗ ಅದನ್ನು ಚಹಾ ಕುಡಿಯೋ ಟೈಮ್ನಾಗ ಒಂದು ಸ್ವಲ್ಪ ಶೇಂಗಾ ಬೀಜ ತಿಂದ್ಬಿಟ್ಟ ಚಹಾ ಕುಡ್ದೇವು ಅಂತಂದ್ರೆ ಭಾಳ ಚಲೋ ಅನ್ನಿಸ್ತದೆ ರೀ. ಅದ್ರ ಸಲುವಾಗಿ ಬರ್ರಿ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರಮ್ರಿ. ಈಗ ನೋಡ್ರಿ, ನಾನಿಲ್ಲಿ ಮಸಾಲ ಶೇಂಗಾ ಬೀಜ ಮಾಡೋದಕ್ಕೆ ನಾನೊಂದು ಬುಟ್ಟಿ ತೊಗೊಂಡಿದ್ದೀನಿ ರೀ. ಒಂದು ಸಣ್ಣದೊಂದು ಬುಟ್ಟಿ ತೊಗೊಂಡೀನಿ ರೀ, ರೌಂಡಾಗಿರೋದು. ಆ ಬುಟ್ಟಿಗೆ ಇವಾಗ ನೋಡ್ರಿ ನಾನು ಒಂದು ಜಲ್ಡಿಗೆ ತೊಗೊಂಡೇನಿ ರೀ. ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೊಂಡೇನಿ ರೀ, ಒಂದು 2 ಚಮಚ ಕಡ್ಲೆ ಹಿಟ್ಟು ಹಾಕೊಂಡು ಇವಾಗ ಜಲ್ದಿ ಹಿಡಿಕತ್ತಿ ನೋಡ್ರಿ ನಾನು ಹಿಟ್ಟು. ನೀವು ಜಾಸ್ತಿ ಶೇಂಗಾ ಬೀಜ ತೊಗೊಂಡ್ರೆ ಜಾಸ್ತಿ ಕಡ್ಲೆ ಹಿಟ್ಟು ಬೇಕಾಗ್ತದೆ ರೀ. ಕಡಿಮೆ ಶೇಂಗಾ ಬೀಜ ಇದ್ರೆ ಕಡಿಮೆ ಬೇಕಾಗ್ತದೆ. ನಾನು ಇಲ್ಲಿ ಒಂದು 2 ಕಪ್ ಆಗೋಷ್ಟು ಶೇಂಗಾ ಬೀಜ ತೊಗೊಂಡೇನಿ ರೀ. ಅದಕ್ಕೆ ನಾನು ಒಂದು 2 ಚಮಚ ಆಗೋಷ್ಟು ಕಡ್ಲೆ ಹಿಟ್ಟು ನಾನು ಇವಾಗ ಜಲ್ದಿ ಹಿಡ್ಲಿಕತ್ತೀನಿ ನೋಡ್ರಿ. ಜಲ್ದಿ ಹಿಡಿದ್ಬಿಟ್ಟು ತೊಗೋಬೇಕ್ರಿ, ಯಾಕಂದ್ರೆ ಹಿಟ್ಟು ಗಂಟು ಇರ್ತದೆ ರೀ. ಅದ್ರೊಳಗೆ ಹಿಟ್ಟು ಭಾಳ ದಿವ್ಸದ ಇತ್ತಂದ್ರೆ ಹಿಟ್ಟು ಒಂದು ಸ್ವಲ್ಪ ಇದೂ ಆಗಿರ್ತಾವೆ ರೀ. ಅದ್ರ ಸಲ್ಯಾಕ ಕಂಪಲ್ಸರಿಯಾಗಿ ಹಿಟ್ಟು ಯಾವುದೇ ಹಿಟ್ಟು ತೊಗೊಳ್ಳಿ ಜಲ್ದಿ ಹಿಡಿದ್ಬಿಟ್ಟು ತೊಗೋಬೇಕ್ರಿ. ನಾನೀಗ ಹಿಟ್ಟು ಜಲ್ದಿ ಹಿಡ್ಕೊಂಡಿದ್ದೀನಿ ನೋಡ್ರಿ, ಒಂದು 2 ಚಮಚ ಆಗೋಷ್ಟು ಹಿಟ್ಟು ಈಗ ಜಲ್ದಿ ಹಿಡ್ಕೊಂಡು ತೊಗೊಂಡೀನಿ ರೀ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕೋಬೋದು ರೀ. ನಾನಿಲ್ಲಿ ಫುಡ್ ಕಲರ್ ಯಾವುದು ಯೂಸ್ ಮಾಡಕತ್ತಿಲ್ಲ ರೀ. ಅದ್ರ ಸಲ್ಯಾಕ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್ ಹಾಕಿದ್ದೀನಿ ರೀ. ಯಾಕಂದ್ರೆ ಕಡಲೆ ಹಿಟ್ಟನ್ನು ಅರ್ಶಿಣ ಕಲರ್ ಆಗಿರ್ತಲ್ಲ ರೀ, ಹಾಗಾಗಿ ನಾನು ಅರ್ಶಿಣ ಪೌಡ್ರ್ ಸ್ವಲ್ಪನ ಹಾಕೀನಿ ರೀ. 1 ಚಮಚ ಖಾರ ಹಾಕೀನಿ ರೀ. ಇವಾಗ ನಾಷ್ಟ ಮಾಡೋ ಚಮಚ ಇರ್ತಲ್ಲ ರೀ, ಅದ್ರಲಿಂತ ನಾನಿಲ್ಲಿ 1 ಚಮಚ ಆಗುವಷ್ಟು ಖಾರ ಹಾಕ್ಕೊಂಡಿದ್ದೀನಿ ರೀ. ಮತ್ತು 1 ಚಿಟಿಕೆ ಆಗುವಷ್ಟು ನಾನಿಲ್ಲಿ ಮಸಾಲೆ ಹಾಕೊಳಕತ್ತೀನಿ ರೀ. ಗರಂ ಮಸಾಲೆ ಇದು ನಾನು ಮನೆಯೊಳಗೆ ರೆಡಿ ಮಾಡಿರೋ ಗರಂ ಮಸಾಲೆ ರೀ. ಅದನ್ನು ನಾನಿಲ್ಲಿ ಒಂದು ಚಿಟಿಕೆ, ಜಾಸ್ತಿ ಏನಿಲ್ಲ ರೀ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ರೀ. ಬೇಕಂದ್ರೆ ನಿಂಬೆಹಣ್ಣು ಮತ್ತು ಮೊಸರು ಇದ್ರೂ ಹಾಕೋಬೋದು ರೀ. ನಾ ಇಲ್ಲರಿ ಅದೆಲ್ಲ ನಾನು ಅದನ್ನೇನು ಹಾಕೊಂಡಿಲ್ಲ ರೀ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ರೀ, ಒಂದು ಸ್ವಲ್ಪ ರೀ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಂಡಿಲ್ಲ ರೀ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಸ್ವಲ್ಪ ಹಾಕೊಂಡೇನಿ ರೀ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಹಿಟ್ಟನ್ನು ಕಲ್ಸ್ಕೊಬೇಕ್ರಿ ಇದನ್ನು. ಏನು ಸಮು?
ಶೇಂಗಾ ಬೀಜ ಕೊಡ್ಬೇಕಾ? ಹ್ಞೂ. ಇಲ್ಲಿ ನೋಡ್ರಿ, ನಾನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟು ಕಲ್ಸ್ಕೊಳ್ಕತ್ತೀನಿ ರೀ. ನಾವು ಹಿಟ್ಟು ಕಲಸ್ಬೇಕಾದ್ರೆ ಏನದಲ್ರಿ, ಒಮ್ಮಲಿಗೆ ಜಾಸ್ತಿ ಅಳಕ್ ಮಾಡಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ನಾವು ಶೇಂಗಾ ಬೀಜ ಹಾಕಿದ್ಮೇಲೆ ಮತ್ತು ಜಾಸ್ತಿ ಅಳಕಾದ್ರೆ ಶೇಂಗಾ ಬೀಜದ ಮೇಲೆ ಕೋಟಿಂಗ್ ಕೂಡಂಗಿಲ್ಲ ರೀ ಅದು. ಅದ್ರ ಸಲುವಾಗಿ ನೋಡ್ಕೊಂಡು ನೀರನ್ನ ಹಾಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನೋಡ್ರಿ, ನಾನು ಈ ರೀತಿ ಕಲ್ಸಿದೀನಿ ರೀ. ಇವಾಗ ಜಾಸ್ತಿ ಏನು ನೀರು ಹಾಕಕ್ಕೆ ಹೋಗ್ಬಾರ್ದ್ರಿ. ಇವಾಗ ಸಾಕ್ರಿ ಇಷ್ಟ ನೀರು ರೀ. ಇನ್ನೊಂದು ಸ್ವಲ್ಪ ನೋಡ್ರಿ ಉಗುರಲ್ಲಿಂತನ ರೀ ಅಷ್ಟ ನೀರು ರೀ. ನಾವು ಜಾಸ್ತಿ ಮಾತು ಹಿಂಗೆ ಇದ್ರಲಿಂತ ಗ್ಲಾಸ್ಲಿಂತ ಹಾಕೊಂಡು ಅಂತಂದ್ರೆ ಭಾಳ ನೀರು ಆಗ್ಬಿಡ್ತಾವೆ ರೀ. ನೋಡ್ರಿ ಇಷ್ಟು ನೀರು ಸಾಕ್ರಿ. ಇವಾಗಿದ್ದು ಕರೆಕ್ಟಾಗ್ಯದ ನೋಡ್ರಿ ಇದು. ಈ ರೀತಿ ಕಲ್ಸ್ಕೊಂಬಿಡ್ಬೇಕ್ರಿ ಮೊದಲೆಲ್ಲ ಮಸಾಲೆ ಅದು ಹಾಕಿಬಿಟ್ಟು ಕಡಲೆ ಹಿಟ್ಟಿನ ಜೊತೆ ಹಿಂಗೆ ಕಲ್ಸ್ಕೊಂಡ್ಮೇಲೆ ಈಗ ಇದನ್ನು ನಾನು ಕೈಯೆಲ್ಲ ಸವರ್ಕೊಂಡ್ಬಿಟ್ಟು ಶೇಂಗಾ ಬೀಜ ತೊಗೋತೀನಿ ರೀ. ಶೇಂಗಾ ಬೀಜ ನಾನು ಇಲ್ಲಿ ನೋಡ್ರಿ 2 ಕಪ್ ಆಗುವಷ್ಟು ಶೇಂಗಾ ಬೀಜ ತೊಗೊಂಡೇನಿ ರೀ. ಇವಾಗ ಸಣ್ಣ ಶೇಂಗಾ ಬೀಜ ಅವ ರೀ, ಚಿಟ್ ಶೇಂಗಾ ಬೀಜ ಅಂತೇಳಿ ಕರಿತಾರೆ ನಮ್ಮ ಕಡೆ ಇವಕ್ಕೆ. ಮತ್ತು ಶೇಂಗಾ ಬೀಜ ಮೊದ್ಲು ಹಸುರು ಮಾಡಿ ತೊಗೋಬೇಕ್ರಿ. ಯಾಕಂದ್ರೆ ಮಾರ್ಕೆಟಿಂದ ತಂದಿರೋ ಶೇಂಗಾ ಬೀಜದೊಳಗೆ ಒಂದೊಂದು ಸರ್ತಿ ಏನಾಗಿರ್ತಾವ ಅಂತಂದ್ರೆ ಕಲ್ಲು ಹಳ್ಳುಗಳು ಇರ್ತಾವೆ ರೀ, ಕಲ್ಲಳ ಅದೆಲ್ಲ ಇರ್ತಾವಲ್ಲ ರೀ. ಅದ್ರ ಸಲ್ಯಾಕ ಮೊದ್ಲ ಕ್ಲೀನ್ ಮಾಡಿ ತೊಗೊಂಡಿನಿ ರೀ. ನಾನು ಇಲ್ಲಿ 2 ಕಪ್ ಶೇಂಗಾ ಬೀಜ ಕ್ಲೀನ್ ಮಾಡಿ ತೊಗೊಂಡೇನಿ ರೀ. ಇವಾಗ ನೋಡ್ರಿ ಎಲ್ಲ ಮಸಾಲೆ ಸಂಗಟನು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಇವಾಗ ನಾನು ಇಲ್ಲಿ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ ಮಸಾಲೆ ಸಂಗಟಿದೆ ಶೇಂಗಾ ಬೀಜನ. ನೋಡ್ರಿ ಎಷ್ಟು ಸರಿಯಾಗಿ ಕೋಟಿಂಗ್ ಆಗ್ಯದ ನೋಡ್ರಿ. ನಾನು ತೊಗೊಂಡಿರೋ 2 ಕಪ್ ಶೇಂಗಾ ಬೀಜಕ್ಕೆ 2 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟಿಗೆ ಮಸ್ತ್ನಾಗಿ ಕೋಟಿಂಗ್ ಆಗ್ಯದ್ರಿ. ಇವಾಗ ಈ ರೀತಿ ಕೋಟಿಂಗ್ ಆಗ್ಬೇಕ್ರಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಬೇಕಾಗ್ತಿರ್ಬೋದು ಅಂತ ಅನ್ಸಕತ್ರಿ ನನಗೆ. ಯಾಕಂದ್ರೆ ಒಂದು ಸ್ವಲ್ಪ ಭಾಳ ಉದುರು ಉದುರಾಗ್ಯದಲ್ರಿ. ಬೇಕು ಅಂದಾಗ ಈ ರೀತಿ ನೋಡ್ಕೊಂಡ್ಬಿಟ್ಟು ಒಂದೇ ಒಂದು ಸ್ವಲ್ಪ ನೀರನ್ನ ಉಗುರ್ಲಿಂತನ ಹಾಕೋಬೋದ್ರಿ. ನೋಡ್ರಿ ನಾನು ಯಾವ ರೀತಿ ಒಂದು ಸ್ವಲ್ಪ ಉಗುರ್ನಾಗ ನೀರು ತೊಗೊಂಡಿನಲ್ರಿ, ಇಷ್ಟು ನೀರು ತೊಗೊಂಡ ಹಾಕಿಬಿಟ್ಟು ಕಲ್ಸ್ಕೊಂಡ್ಬಿಡ್ಬೇಕ್ರಿ ಇದನ್ನ. ನೋಡ್ರಿ ಈ ರೀತಿ ಕಲ್ಸ್ಕೊಂಡು ಇದಕ್ಕೆ ನೆನೆ ಇಡೋ ಅವಶ್ಯಕತೆ ಏನಿಲ್ರಿ. ಹಿಂಗೆ ಹಿಟ್ಟು ಕಲ್ಸಿದ ತಕ್ಷಣ ನಾವು ಫ್ರೈ ಮಾಡ್ಕೋಬೋದ್ರಿ. ಹಾಂ, ನನ್ನ ಮಗ ಒಂದ ಹಾಗೆ ಮಾತಾಡ್ಕೊಂತ ಇರ್ತಾನೆ ರೀ. ನೋಡ್ರಿ ಇವಾಗ ನಾನೆಲ್ಲ ಅದನ್ನ ಕಲ್ಸೀನಿ ರೀ. ಎಣ್ಣೆ ಒಳಗೆ ಹಾಕಕತ್ತಾರ ನೋಡ್ರಿ, ಒಂದು ಒಂದು ಎಷ್ಟು ಸರಿಯಾಗಿ ಬರ್ತಾವ ಅಂತ ಹೇಳಿ ಅವಾಗ ನಾನು ತೋರಿಸ್ತೀನಿ ರೀ. ಮಸ್ತ್ನಾಗಿ ಇವಾಗ ಕಲ್ಸೋದಂತೂ ಆಗ್ಯದ್ರಿ. ಇದನ್ನ ನಾನು ನೆನೆಯಕ್ಕೆ ಇಡಲ್ರಿ. ಇವಾಗ ಎಣ್ಣೆ ಕಾಯ್ಲಕ್ಕೆ ಇಡಮ್ರಿ ಗ್ಯಾಸಿನ ಮ್ಯಾಗ. ಇದನ್ನ ತೆಗೆದು ಸೈಡಿಗೆ ಇಟ್ಟು ನಾನು ಇವಾಗ ಎಣ್ಣೆ ಬಿಸಿ ಇಡ್ತೀನಿ ರೀ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಫ್ರೈ ಮಾಡಕ್ಕೆ, ಶೇಂಗಾ ಬೀಜ ಫ್ರೈ ಮಾಡಕ್ಕೆ ನಾನಿಲ್ಲಿ ಕಡಾಯಿ ತೊಗೊಂಡೀನಿ ರೀ. ಕಡಾಯಿನ ಗ್ಯಾಸ್ ಮ್ಯಾಗ ಇಟ್ಟೀನಿ ರೀ. ಇದಕ್ಕೆ ನಾನು ಇವಾಗ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಏನು ಜಾಸ್ತಿ ಹಾಕೊಳಲ್ರಿ, ಸಾಕ್ರಿ ಇಷ್ಟು ಎಣ್ಣೆ ಹಾಕೊಂಡ್ರೆ. ನಾನು ಎಣ್ಣೆ ಹಾಕೊಂಡಿ ನೋಡ್ರಿ, ಒಂದು 4 ಚಮಚ 5 ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನಿ ರೀ. ಯಾಕಂದ್ರೆ ನಾನು ಶೇಂಗಾ ಬೀಜ ಅಷ್ಟೊಂದು ಜಾಸ್ತಿನೂ ಫ್ರೈ ಮಾಡಕತ್ತಿಲ್ಲ ರೀ. ಯಾಕಂದ್ರೆ ಯಾರೂ ತಿನ್ನಂಗಿಲ್ಲ ಇಬ್ರು ಸಲಕ್ಕೆ ಅಲ್ರಿ. ಒಂದು ಸ್ವಲ್ಪ ಫ್ರೈ ಮಾಡಕತ್ತೀನಿ ರೀ. ಮತ್ತು ಆಮೇಲೆ ಮೆತ್ತಗತ್ತಾವ್ರಿ ಮೊದಲೇ ಮಳೆಗಾಲ ದಿನ ರೀ, ಹಾಗಾಗಿ ಸ್ವಲ್ಪ ಅಷ್ಟೇ ತೊಗೊಂಡಿ ನೋಡ್ರಿ. ಈಗ ನೋಡ್ರಿ ನಾನು ಎಣ್ಣೆ ಬಿಸಿ ಇಟ್ಟಿದ್ನಲ್ರಿ, ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ಯದ ಏನು ಮಾಡ್ಯದ ಹಾಗೆ ಒಂದೆರಡು ಹಾಕಿ ನೋಡ್ತೀನಿ ರೀ. ಹಾಂ ರೀ ಸಾಕ್ರಿ ಇಷ್ಟು ಬಿಸಿ ಆದ್ರೆ ಎಣ್ಣೆ. ಮತ್ತು ಜಾಸ್ತಿ ಒಮ್ಮಲಿಗೆ ಬಿಸಿ ಆದ್ರೆ ಏನತ್ತಾವ್ರಿ ಕಲರ್ ಚೇಂಜ್ ಆಗಿಬಿಡ್ತಾವ್ರಿ. ಈಗ ನೋಡ್ರಿ ಒಂದು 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 ಈ ರೀತಿ ಬೀಳಾಗತ್ತಿ ನೋಡ್ರಿ. ನಾನು ನಮ್ಮ ಕೈಲಿಂದ ಈ ರೀತಿ ಒಂದು ಸ್ವಲ್ಪ ಉದುರ್ಸ್ಬಿಡ್ಬೇಕ್ರಿ. ಆಮೇಲೆ ಉದುರ್ತಾವ್ರಿ ಅವ. ಏನು ಎಣ್ಣೆಗೆ ಫ್ರೈ ಮಾಡಕ್ಕೆ ಹಾಕ್ತೇವಲ್ರಿ, ಅವಾಗ ಉದುರ್ ಬಿಡ್ತಾವ. ಆದ್ರೂ ಕೂಡ ನಾನು ಕೈಲಿಂದ ಒಂದೊಂದ ಈ ರೀತಿ ಬಿಡಿಸ್ಕೊಲತ್ತೀನಿ ನೋಡ್ರಿ.
ನೋಡ್ರಿ. ಹಾಕಿದ ತಕ್ಷಣ ತಿರುವಾಕ ಮಾತ್ರ ಹೋಗ್ಬಾರ್ದ್ರಿ. ನಾನು ಇದಕ್ಕೆ ಫುಡ್ ಕಲರ್ದು ಏನು ಯೂಸ್ ಮಾಡಿಲ್ರಿ, ಯಾಕಂದ್ರೆ ಫುಡ್ ಕಲರ್ ಯೂಸ್ ಮಾಡಬೇಡ್ರಿ, ಯಾಕೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ರಿ. ಹಾಗಾಗಿ ನಾನು ಇವಾಗ ಫುಡ್ ಕಲರ್ ಏನು ಯೂಸ್ ಮಾಡಾಕತ್ತಿಲ್ರಿ. ಫುಡ್ ಕಲರ್ ಯೂಸ್ ಮಾಡಾರ್ದ ಮಸಾಲೆ ಕಡಲೆ ಬೀಜ ಮಾಡಾಕತ್ತೀನಿ ರೀ. ಮನೆಯೊಳಗೆ ಆರೋಗ್ಯಕರವಾಗಿರುವಂಥ ಮಸಾಲೆ ಕಡಲೆ ಬೀಜ ಈ ರೀತಿನ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಇವಾಗ ತಿರು ಹಾಕೊಳಮ್ರಿ. ನೋಡ್ರಿ ಎಷ್ಟು ಈಸಿಯಾಗಿ ತಿರು ಹಾಕೋಬೋದ್ರಿ. ಇವಾಗ ಏನು ಅಂಟ್ಕೊಳಂಗಿಲ್ಲ, ಏನಿಲ್ರಿ. ಎಣ್ಣೆ ಭೀ ಕಡಿಮೆ ಹಾಕಿದ್ರು ನಡೀತದ್ರಿ ಫ್ರೈ ಮಾಡ್ಕೊಳಕ್ಕೆ. ನೋಡ್ರಿ, ಈ ರೀತಿ ಫ್ರೈ ಮಾಡ್ಕೊಳತ್ತೀನಿ ರೀ ನಾನು. ಗ್ಯಾಸ್ ಫ್ಲೇಮ ಒಂದು ಸ್ವಲ್ಪ ಮೀಡಿಯಮ್ ಒಳಗೆ ಇಟ್ರೆ ಚಲೋ ರೀ, ಯಾಕಂದ್ರೆ ಜಲ್ದಿ ಕಪ್ಪಾಗಿ ಬಿಡ್ತಾವ ಮತ್ತು ಚಂದತ್ನಾಗಿ ಕ್ರಿಸ್ಪಿಯಾಗಿ ಕಡಕ್ಕಾಗಿ ಫ್ರೈ ಆಗಿರಂಗಿಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ ಮೀಡಿಯಮ್, ಆದಷ್ಟು ಮೀಡಿಯಮ್ನಾಗ ಇಟ್ಕೊಂಡ ಫ್ರೈ ಮಾಡ್ಕೊರಿ. ನೋಡ್ರಿ, ಈ ರೀತಿ ಎಷ್ಟು ಚಂದ ಫ್ರೈ ಆಗ್ಲತ್ತಾವ್ರಿ. ಇವಾಗ ಫ್ರೈ ಆಗ್ಯಾವ್ರಿ ಮಸ್ತ್ನಾಗಿ. ನಾನು ಇವಾಗ ಒಂದು ಪ್ಲೇಟಿಗೆ ತೆಗೆದು ಹಾಕೋತೀನಿ ರೀ. ನೋಡ್ರಿ, ಪರ್ಫೆಕ್ಟ್ ಆಗಿರೋ ಮಸಾಲ ಕಡಲೆ ಬೀಜ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವ್ರಿ. ಗರಿ ಗರಿಯಾದ ಕ್ರಿಸ್ಪಿಯಾದ ಶೇಂಗಾ ಬೀಜ. ತಕೊಳಕ ಒಂದು ಸ್ವಲ್ಪ ಹೈರಾಣ ರೀ, ಯಾಕಂದ್ರೆ ಸಣ್ಣ ಇರ್ತಾವಲ್ರಿ, ಜಲ್ದಿ ಬರಂಗಿಲ್ಲ ರೀ ಜಾಲಿ ಒಳಗೆ. ಅದಕ್ಕೆ ನಾನು ದೊಡ್ಡ ಜಾಲಿ ತೊಗೊಂಡಿಲ್ರಿ, ಇದ್ರಲಿಂತ ಆದ್ರೆ ಇನ್ನೊಂದು ಸ್ವಲ್ಪ ಜಲ್ದಿ ಬರ್ತಾವ ಅಂತ ಹೇಳಿ ಅಂದ್ಕೊಂಡು ಇದನ್ನೇ ತೊಗೊಂಡೇನ್ರಿ. ಈಗ ಇವ ತಕೊಂಡ್ಬಿಡ್ತೀನಿ ನೋಡ್ರಿ. ಏನೋ ಒಂದು 3-4 ಸಾರಿ ಆತಾವ್ರಿ, ಯಾಕಂದ್ರೆ ನಾನು ಎಣ್ಣೆ ಕಡಿಮೆ ಯೂಸ್ ಮಾಡೀನಲ್ರಿ ಅದ್ರ ಸಲುವಾಗ. ಮತ್ತು ಜಾಸ್ತಿ ಎಣ್ಣೆ ಇದ್ರೆ ಅವಾಗ ಜಾಸ್ತಿ ಹಾಕೊಳ್ಬೋದಿತ್ತು ರೀ. ನಾನು ಎಣ್ಣೆ ಕಡಿಮೆ ಯೂಸ್ ಮಾಡಿ ಸಲ್ಯಾಕ ನೋಡ್ರಿ ಈ ರೀತಿ ಹಾಕೊಂಡ್ಬಿಡ್ಬೇಕ್ರಿ. ಬಡ ಬಡ ಅಂತ ಹಾಕೋಬೋದ್ರಿ. ನೋಡ್ರಿ, ಇನ್ನೊಂದು ಸರ್ತಿ ಹಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತ್ರಿ, ಹಾಗೇ ಬಿಡ್ತಾವ ನೋಡ್ರಿ. ಒಂದು ಸ್ವಲ್ಪ ಫ್ರೈ ಅಲ್ರಿ ಈಗ. ಈಗ ನೋಡ್ರಿ ಗ್ಯಾಸ್ ಫ್ಲೇಮ ಫುಲ್ ಮೀಡಿಯಮ್ನಾಗ ಇಟ್ಟೀನಿ ರೀ. ಇವಾಗ ನಾನು ತಿರು ಹಾಕೊಳಕತ್ತೀನಿ ನೋಡ್ರಿ. ಏನಿಲ್ರಿ, ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ, ಏನಿಲ್ರಿ. ಮಸ್ತ್ನಾಗಿ ಫ್ರೈ ಮಾಡ್ಕೊಳಬೋದು. ಮತ್ತು ಇವ ಸಿಡಿತಾವ ಅನ್ನೋ ಭಯನೇ ಇರಂಗಿಲ್ರಿ, ಏನು ಸಿಡಿಯಂಗಿಲ್ಲ ಏನಿಲ್ರಿ ಇವು. ನೋಡ್ರಿ ಎಷ್ಟು ಈಸಿಯಾಗಿ ಈ ರೀತಿ ಮನೆಯೊಳಗೆ ಮಸಾಲೆ ಕಡಲೆ ಬೀಜ ಮಾಡ್ಕೋಬೋದ್ರಿ. ನಾವು ಮಾರ್ಕೆಟ್ಲಿಂದ ತರೋ ಕಡಲೆ ಬೀಜಕ್ಕೆ ಏನೇನೆಲ್ಲ ಹಾಕಿರ್ತಾರೋ ಗೊತ್ತಿರಂಗಿಲ್ಲ, ಹಿಟ್ಟು ಯಾವ ಹಿಟ್ಟು ಹಾಕ್ತಾರೋ ಯಾವ ಹಿಟ್ಟಿಲ್ಲೋ. ನಾವು ಮನೆಯೊಳಗೆ ಅಂತಂದ್ರೆ ನಮಗೆ ಬೇಕಾಗಿರೋ ಹಿಟ್ಟನ್ನು ಹಾಕ್ಬೋದ್ರಿ. ಯಾಕಂತಂದ್ರೆ ಕಡಲೆ ಹಿಟ್ಟು ಬೇಕಂದ್ರೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು ಬೇಕಂದ್ರೆ ಜೋಳದ ಹಿಟ್ಟು ರೀ. ಎಲ್ಲ ಹಿಟ್ಟಿಲಿಂತನೂ ಮಾಡ್ಕೋಬೋದ್ರಿ ಇವ ಶೇಂಗಾ ಬೀಜ.
ಈಗ ಈ ರೀತಿ ಫ್ರೈ ಅಲ್ರಿ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಇವ ಫ್ರೈ ಆಗ್ಯಾವ್ರಿ. ಇವನು ಈಗ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ನೋಡ್ರಿ. ಮಸ್ತ್ನಾಗಿ ರೆಡಿ ಆಗ್ಯಾವ ನೋಡ್ರಿ ಮಸಾಲ ಕಡಲೆ ಬೀಜ.
ಗ್ಯಾಸ್.
ಈ ರೀತಿ ಮನ್ಯಾಗ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ ಅಂತಂದ್ರೆ ಯಾವಾಗ ಬೇಕು ಅವಾಗ ಮಕ್ಳಿಗೆ ಕೊಡ್ಲಕ್ಕೆ ಮಾಡ್ತಾವ. ಮನ್ಯಾಗ ದೊಡ್ಡೋರು ಕೂಡ ಶೇಂಗಾ ಬೀಜ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ರಿ, ಎಲ್ಲರೂ ಇಷ್ಟಪಡ್ತಾರ. ದೊಡ್ಡೋರಿಗೆ ಬೇಕಾದ್ರೂ ಕೊಡ್ಬೋದು. ಇವಾಗ ಬೇಳೆ ಸಾರು ಅದು ಮಾಡಿದಾಗ ಈ ರೀತಿ ಶೇಂಗಾ ಬೀಜ ಫ್ರೈ ಮಾಡಿರೋ ಶೇಂಗಾ ಬೀಜ ಕೊಟ್ರೆ ಭಾಳ ಇಷ್ಟಪಡ್ತಾರೆ. ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ಕರಿಬೇವು ಫ್ರೈ ಮಾಡ್ಕೊಲತ್ತೀನಿ ರೀ ನಾನು. ನೋಡ್ರಿ ಇವಾಗ ಸ್ವಲ್ಪ ಕರಿಬೇವು ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ ಕರಿಬೇವು. ಈಗ ಇದನ್ನು ಶೇಂಗಾ ಬೀಜ ಮೇಲೆ ಹಾಕೊಂಬಿಡಮ್ರಿ. ಇಲ್ಲಿ ನೋಡ್ರಿ ಇವಾಗ ಮಸ್ತ್ನಾಗಿ ರೆಡಿಗೆ ನೋಡ್ರಿ ಮಸಾಲ ಕಡಲೆ ಬೀಜ ಅಥವಾ ಮಸಾಲ ಶೇಂಗಾ ಏನು ಬೇಕಾದರೂ ಹೇಳ್ಬೋದು ರೀ. ನಮ್ಮ ಕಡೆಗೆ ನಾವು ಮಸಾಲೆ ಶೇಂಗಾ ಅಂತಾನೆ ಕರಿತೇವ್ರಿ. ಇದನ್ನು ಮಾರ್ಕೆಟ್ ಒಳಗೆ ತರಕ್ಕೆ ಹೋದ್ರೆ ಎಷ್ಟು ಪಿರೆ ಕೊಡ್ತಾರೆ, ಆದ್ರೆ ಮನೆ ಒಳಗೆ ಶೇಂಗಾ ಬೀಜ ಇರ್ತಾವ, ಕಡಲೆ ಹಿಟ್ಟು ಇರ್ತದೆ, ಆದರೂ ಕೂಡ ನಮ್ಮ ಕೈಲಿ ಮಾಡ್ಕೊಳಕ್ಕೆ ಆಗಲಾರ ಬಟ್ಟಿಗೆ ನಾವು ಮಾರ್ಕೆಟ್ಲಿಂತಂದ್ರೆ ಅಷ್ಟು ಪಿರೆ ಬೀಳ್ತಾವ್ರಿ. ಅದನ್ನೇ ನಾವು ಮಕ್ಕಳು ಬೇಡ್ದಾಗ ಅಥವಾ ದೊಡ್ಡೋರಿಗೆ ಬೇಕಾದಾಗ ನಾವು ಈ ರೀತಿ ಮನ್ಯಾಗಿರುವಂಥ ಹಿಟ್ಟನ್ನು ತೊಗೊಂಡು ಈ ರೀತಿ ಮಾಡ್ಕೊಂಡು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ನಾಗ ಬರ್ತಾವ್ರಿ. ನೀವು ಕೂಡ ಈ ರೀತಿ ಮನೆಯೊಳಗೊಮ್ಮೆ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.